ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಜನವರಿ ಇಪ್ಪತ್ತಾರರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ದಿನ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ದಿನ ಪಂಚಾಂಗ ನೋಡ್ರಿ. ಶಾಲಿವಾಹನ ಶಕೆ, ಕಲಿಯುಗ, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಪುಷ್ಯಮಾಸ. ಈ ದಿನ ಭಾನುವಾರ. ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ನಲವತ್ತಾರು ನಿಮಿಷ, ಸೂರ್ಯಾಸ್ತ ಆರು ಗಂಟೆ ಹದಿನೆಂಟು ನಿಮಿಷ, ಚಂದ್ರೋದಯ ನಾಲ್ಕು ಗಂಟೆ ನಲವತ್ತಾರು ನಿಮಿಷ, ಚಂದ್ರಾಸ್ತ ಮೂರು ಗಂಟೆ ಹದಿನೆಂಟು ನಿಮಿಷ, ಹಗಲಿನ ಅವಧಿ ಹನ್ನೊಂದು ಗಂಟೆ ಮೂವತ್ತ್ಮೂರು ನಿಮಿಷ. ಮತ್ತು ಈ ದಿನದ ತಿಥಿ ಕೃಷ್ಣ ಪಕ್ಷದ ದ್ವಾದಶಿ ತಿಥಿ ಎಂಟು ಗಂಟೆ ಐವತ್ತಾರು ನಿಮಿಷ. ಅದಾದ ಮೇಲೆ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿ. ದಿನ ವಿಶೇಷ ಏನಪ್ಪ ಅಂದ್ರೆ ಈ ದಿನ ಗಣರಾಜ್ಯ ದಿನ ಇದೆ ನೋಡ್ರಿ. ಭಾನುವಾರ ಬಂದಿದೆ ಈ ಸಾರಿ. ಆಮೇಲೆ ಈ ದಿನದ ಕರಣ ಮತ್ತು ರಾಹುಕಾಲ ಗುಳಿಕ ಕಾಲವನ್ನು ನೋಡೋಣ. ಈ ದಿನದ ನಕ್ಷತ್ರ ಮತ್ತು ಚರಣ. ಜ್ಯೇಷ್ಠ ನಕ್ಷತ್ರ ಇದು ಎಂಟು ಗಂಟೆ ಇಪ್ಪತ್ತೇಳು ನಿಮಿಷ ತನಕ ಇರುತ್ತೆ. ಅದಾದಮೇಲೆ ಮೂಲ ನಕ್ಷತ್ರ ಪ್ರಾರಂಭ ಆಗುತ್ತೆ. ಜ್ಯೇಷ್ಠ ಮೂರು ಇದು ಎರಡು ಗಂಟೆ ಹನ್ನೊಂದು ನಿಮಿಷದವರೆಗೆ ಇರುತ್ತೆ ನೋಡ್ರಿ. ಜ್ಯೇಷ್ಠ ನಾಲ್ಕು ಇದು ಎಂಟು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ. ಮೂಲ ಒಂದು ಇದು ಎರಡು ಗಂಟೆ ನಲ್ವತ್ತು ನಿಮಿಷದವರೆಗೆ ಇರುತ್ತೆ. ಮೂಲ ಎರಡು ಇದು ಎಂಟು ಗಂಟೆ ಐವತ್ತು ನಿಮಿಷದವರೆಗೆ. ಈ ದಿನದ ಯೋಗ ಬಂದು ಧ್ರುವ ಯೋಗ, ಇದು ನಾಲ್ಕು ಗಂಟೆ ಮೂವತ್ತೆಂಟು ನಿಮಿಷದ ತನಕ ಇರುತ್ತೆ. ಅದಾದಮೇಲೆ ವ್ಯಾಘಾತ ಯೋಗ ಪ್ರಾರಂಭ ಆಗುತ್ತೆ. ಮತ್ತು ಈ ದಿನದ ಕರಣ ಪ್ರಥಮ ಕರಣ ಕೌಲವ, ಇದು ಎಂಟು ಗಂಟೆ ಐವತ್ತು ನಿಮಿಷದ ತನಕ. ದ್ವಿತೀಯ ಕರಣ ತೈಲ್ ತೈತಿಲ, ಇದು ಎಂಟು ಗಂಟೆ ಐವತ್ತಾರು ನಿಮಿಷದ ತನಕ. ಸೂರ್ಯರಾಶಿ ಮಕರ ರಾಶಿ, ಚಂದ್ರರಾಶಿ ವೃಶ್ಚಿಕ ರಾಶಿ. ರಾಹುಕಾಲ ನಾಲ್ಕು ಗಂಟೆ ಐವತ್ತೆರಡು ನಿಮಿಷದಿಂದ ಆರು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೆ. ಗುಳಿಕ ಕಾಲ ಮೂರು ಗಂಟೆ ಇಪ್ಪತ್ತೈದು ನಿಮಿಷದಿಂದ ನಾ ನಾಲ್ಕು ಗಂಟೆ ಐವತ್ತೆರಡು ನಿಮಿಷದವರೆಗೆ ಇರುತ್ತೆ. ಯಮಗಂಡ ಕಾಲ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷದಿಂದ ಒಂದು ಗಂಟೆ ಐವತ್ತೆಂಟು ನಿಮಿಷದವರೆಗೆ. ಅಬ್ಜಿನ್ ಮುಹೂರ್ತ ಹನ್ನೆರಡು ಗಂಟೆ ಒಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೈದು ನಿಮಿಷದವರೆಗೆ. ದುರ್ಮುಹೂರ್ತ ಬಂದು ನಾಲ್ಕು ಗಂಟೆ ನಲವತ್ತಾರು ನಿಮಿಷದಿಂದ ಐದು ಗಂಟೆ ಮೂವತ್ತೆರಡು ನಿಮಿಷ. ಅಮೃತ ಕಾಲ ನಾಲ್ಕು ಗಂಟೆ ಮೂವತ್ತೆಂಟು ನಿಮಿಷದಿಂದ ಆರು ಗಂಟೆ ಹದಿನಾರು ನಿಮಿಷದವರೆಗೆ. ಇದಿಷ್ಟು ನೋಡ್ರಿ ಇರುತ್ತೆ. ಈ ದಿನದ ಶುಭ ಸಮಯವನ್ನು ನೋಡೋದಾದರೆ ಬ್ರಹ್ಮ ಮುಹೂರ್ತ ಬೆಳಗ್ಗೆ ಐದು ಗಂಟೆ ಐದು ನಿಮಿಷದಿಂದ ಐದು ಗಂಟೆ ಐವತ್ತೈದು ನಿಮಿಷ. ವಿಜಯ ಮುಹೂರ್ತ ಎರಡು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಮೂರು ಗಂಟೆ ಹದಿನಾಲ್ಕು ನಿಮಿಷದವರೆಗೆ ಇರುತ್ತೆ ನೋಡ್ರಿ. ಅಬ್ಜಿನ ಕಾಲ ಹನ್ನೆರಡು ಗಂಟೆ ಒಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೈದು ನಿಮಿಷ. ಗೋಧೂಳಿ ಮುಹೂರ್ತ ಬಂದು ಆರು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಆರು ಗಂಟೆ ಐವತ್ತೊಂದು ನಿಮಿಷದವರೆಗೆ ಇರುತ್ತೆ. ಇದಿಷ್ಟು ಈ ದಿನದ ಶುಭ ಸಮಯಗಳು ನೋಡ್ರಿ ಫ್ರೆಂಡ್ಸ್.
ಪ್ರತಿನಿತ್ಯ ಪಂಚಾಂಗ ಬರುತ್ತೆ, ಸಪೋರ್ಟ್ ಮಾಡಿರಿ, ನೋಡಿರಿ. ಮತ್ತು ಸಾಯಂಕಾಲ ವಿಡಿಯೋ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಹೊಸ ಹೊಸ ಮಾಹಿತಿಯೊಂದಿಗೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಪ್ರತಿನಿತ್ಯ ಬೆಳಗ್ಗೆ ಎಂಟು ಇಪ್ಪತ್ತೈದು ಇಲ್ಲಾಂದರೆ ಎಂಟೂವರೆವರೆಗೂ ಬರುತ್ತೆ ಪಂಚಾಂಗ. ನೋಡಿರಿ, ಒಂದೊಂದು ದಿವಸ ಸ್ವಲ್ಪ ಟೈಮು ವ್ಯತ್ಯಾಸ ಆಗಿರುತ್ತೆ. ಧನ್ಯವಾದಗಳು.